ಈ ದೇಶದಲ್ಲಿ ಯಾರಾದರೂ ಏನಾದರೂ ಒಬ್ಬರನ್ನ ಜನಪ್ರತಿನಿಧಿಗಳನ್ನ ಯಾರನ್ನ ಕೇಳ್ತಾರೆ ಅಂದರೆ ನನಗೆ ಗೊತ್ತಿರೋದು ನಾಲ್ಕೇ ವಿಚಾರ ಜನ ಕೇಳೋದು. ಒಂದು ಮೀಡಿಯಾದವ್ರು ಆಗ್ಬೋದು, ಪಬ್ಲಿಕ್ ಆಗ್ಬೋದು, ಯಾರಾಗ್ಬೋದು, ನಾಲ್ಕು ವಿಚಾರಗಳನ್ನ ಕೇಳ್ತಾರೆ. ಒಂದು, ಒಳ್ಳೆ ಹಾಸ್ಪಿಟ್ಲ್ ಕೊಡಿ. ಎರಡನೇದು, ಒಳ್ಳೆ ಎಜುಕೇಷನ್ ಕೊಡಿ. ಮೂರನೇದು, ಎಂಪ್ಲಾಯ್ಮೆಂಟ್ ಕೊಡಿ. ನಾಲ್ಕನೇದು, ರೈತರನ್ನ ಉಳಿಸ್ಕೊಳ್ಳಿ ಅಂತ. ಈ ನಾಲ್ಕೇ ಜನ ಕೇಳೋದು, ಬೇರೆ ಏನು ಜಾಸ್ತಿ ಕೇಳೋದಿಲ್ಲ. ಈ ನಾಲ್ಕು ನಾವು ಶುದ್ಧವಾಗಿ ಕೊಟ್ಬಿಟ್ರೆ ಯಾರು ನಮ್ಮ ಮನೆ ಬಾಗಿಲ್ಗೂ ಬರೋದಿಲ್ಲ, ಯಾರ ಹತ್ರನೂ ಯಾರು ಹೋಗೋದಿಲ್ಲ. ಈ ನಾಲ್ಕು ವಿಚಾರಗಳಲ್ಲಿ ಇವತ್ತು ನಮಗೆ ತುಂಬಾ ಉತ್ತಮವಾದಂಥ ವಿಚಾರ ಅಂದ್ರೆ ಆರೋಗ್ಯ. ಆರೋಗ್ಯ ಅಂದ್ರೆ ಎಲ್ಲರಿಗೂ ತುಂಬಾ ಉತ್ತಮದು. ಆರೋಗ್ಯ ಅಂದ್ರೆ ಎಲ್ಲರಿಗೂ ಬೇಕಾಗಿರುವಂಥದ್ದು, ಪ್ರತಿಯೊಂದು ಮನೆಗೂ ಪ್ರತಿಯೊಂದು ಮಗುಗೂ ಬೇಕಾಗಿರುವಂಥದ್ದು. ಇವತ್ತು ಅಂತ ಒಂದು ಒಳ್ಳೆ ಕಾರ್ಯಕ್ರಮ ನರಸಾಪುರ ಹಾಸ್ಪಿಟ್ಲು ಓಪನ್, ಅದು ನಾವೇ ಗುದ್ಲಿ ಪೂಜೆ ಮಾಡಿ ನಾವೇ ಓಪನ್ ಮಾಡಿದ್ವಿ ಅದೊಂದು. ಆಮೇಲೆ ಇಲ್ಲಿ ನಮ್ಮ critical care C C B critical care ಇದು, ಆಮೇಲೆ ನಮ್ಮ ಡಯಾಲಿಸಿಸ್ ಸೆಂಟರ್ಸು ಎಲ್ಲ ಶಾಸಕರೆಲ್ಲ ಸೇರಿ, ಎಲ್ಲ ಎಂ ಪಿ ಅವರು ಶಾಸಕ ನಾವೆಲ್ಲ ಸೇರಿ ಆ ಡಯಾಲಿಸಿಸ್ ಸೆಂಟ್ರು, ಆಮೇಲೆ ಎಕೋ ಇದೆಲ್ಲ ಉದ್ಘಾಟನೆ ಮಾಡಿ ಇವತ್ತೆಲ್ಲ ಓಪನ್ ಮಾಡೋಕ್ಕೆ ನಮ್ಮ ಜಿಲ್ಲೆಗೆ ಬಂದಿರತಕ್ಕಂಥ ನಮ್ಮ ಹೆಲ್ತ್ ಮಿನಿಸ್ಟ್ರು ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ನನ್ನ ಜಿಲ್ಲೆಯ ಪರವಾಗಿ, ತಾಲೂಕು ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಂಟ್ರೆಸ್ಟ್ ಇರುತ್ತೆ. ಅದೇನೋ ಸರ್, ನಮಗೆ ಯಾವಾಗ ಫೋನ್
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಫೋನ್ ಮಾಡಿದ್ರು, ಯಾವಾಗ ಕೇಳಿದ್ರು, ಏನು ಬೇಕೋ ಮಾಹಿತಿ ತಮ್ಮ ಪಿ ಎಸ್ ಬಂದ್ಬಿಟ್ಟು ಇಮಿಡಿಯೇಟ್ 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 ಕೊಟ್ಬಿಡ್ತಾರೆ. ಆ ಸೆಕೆಂಡ್ಸು ಸೆಕೆಂಡ್ಸಲ್ಲಿ ಎಲ್ಲ ಬಂದ್ಬಿಡುತ್ತೆ ಮಾಹಿತಿ. ಅದು ಖುಷಿ ಆಗುತ್ತೆ ನಮಗೆ. ನಮಗೆ ಮಂತ್ರಿಗಳು ಸಿಗದೇ ಇದ್ರು ಪರವಾಗಿಲ್ಲ, ಅವ್ರ ಪರವಾಗಿ ಒಬ್ರು ಹೇಳ್ಬಿಡ್ತಾರಲ್ಲ ನಾವು ಮಾಹಿತಿ ಸಾಕು ಅಷ್ಟೇ ಅನ್ಕೊಂಡ್ಬಿಡ್ತೀವಿ. ಎಲ್ಲ ವಿಚಾರ ಒಂದು ಬಿಲ್ಲದಾಗ್ಬೋದು, ಏನೇ ಆಗ್ಬೋದು, ಎಲ್ಲ ಮಾಹಿತಿಗಳನ್ನು ಕೊಡ್ತಾರೆ. ಅದಕ್ಕೆ ತಮಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ಅದೇ ರೀತಿ ನಮಗೇನು ನಮಗೇನು ಕಷ್ಟ ಅನ್ನೋದೇ ಗೊತ್ತಾಗಿಲ್ಲ. ಇಲ್ಲಿ ನಾವು ಡೆವಲಪ್ಮೆಂಟ್ ಮಾಡೋಕ್ಕೆ ಇದಕ್ಕೆ ಕಷ್ಟ ಅಂತ ಗೊತ್ತಾಗಿಲ್ಲ. ಯಾಕೆ ಕಷ್ಟ ಗೊತ್ತಾಗಿಲ್ಲ ಅಂದರೆ ಸುರೇಶ್ ಅಣ್ಣ ಅವರು ಇದ್ದಾರೆ. ಏನೇ ಒಂದು ಬೇಕಂದ್ರು ಒಂದು ಲೆಟರ್ ತಗೊಂಡೋದ್ರೆ ಮತ್ತೆ ಸೈಲೆಂಟಾಗಿ ಸ್ವಲ್ಪ ಬೆಳಗ್ಗೆ ಹೋಗ್ಬಿಟ್ಟು ಮನೆ ಹತ್ರ ಒಂದು ಕಾಫಿ ಎರಡು ಕಾಫಿ ಕುಡಿಬೇಕು ಅವ್ರ ಎದುರುಗಡೆ. ಎರಡು ಕಾಫಿ ಕುಡಿದ್ಬಿಟ್ರೆ ಕರ್ಕೊಂಡು ಮೆತ್ತಗೆ ಸಿ ಎಂ ಹತ್ರ ಹೋಗಿ ಏನು ಬೇಕೋ ಸೈಲೆಂಟಾಗಿ ಬರ್ಸ್ಬಿಟ್ಟು ಕ್ಲಿಯರ್ ಮಾಡಿಸ್ಬಿಟ್ಟು ಕಳಿಸ್ಬಿಡ್ತಾರೆ ಅಷ್ಟೇ. ಆ ಥರ ನಮ್ಮ ಸುರೇಶ್ ಅಣ್ಣ ಅವ್ರು ನಮಗೆ ನಮ್ಮ ಕಷ್ಟ ಅನಿಸಿಲ್ಲ. ನಮ್ಮ ಉಸ್ತುವಾರಿ ಮಂತ್ರಿಗಳು ಸುರೇಶ್ ಅಣ್ಣ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಮ್ಮ ಜಿಲ್ಲಾ ಪಂಚಾಯತಿ ಸಿ ಒ ಬಂದಿದ್ದಾರೆ, ಆಮೇಲೆ ನಮ್ಮ ಎ ಸಿ ಅವರು, ಆಮೇಲೆ ನಮ್ಮ ತಹಸೀಲ್ದಾರು, ಆಮೇಲೆ ನಮ್ಮ ಇದೇ ಡಿಪಾರ್ಟ್ಮೆಂಟಿನ ಡೈರೆಕ್ಟರ್ ಸರ್ ಬಂದಿದ್ದಾರೆ. ಅವರು ಆಗಲೇ ಒಳಗಡೆ ಎಲ್ಲ ನೋಡ್ಬಿಟ್ಟು ಬಂದು ಸಾಹೇಬ್ರಿಗೆಲ್ಲ ಮಾಹಿತಿ ಕೊಡ್ತಾ ಇದ್ರು, ಹಿಂಗಿಂಗಿದೆ ಸರ್, ಇದೆಲ್ಲ ಮಾಡ್ಬೇಕು ಇನ್ನ ನಾವು ಅಂತ ಹೇಳ್ತಾ ಇದ್ರು. ನೋಡಿ ಹಂಗಿರ್ಬೇಕು, ಯಾಕಂದ್ರೆ ಮಂತ್ರಿಗಳಿಗೆ ಅಲ್ಲಿ ಏನಿದೆ ಒಳಗಡೆ ಅನ್ನೋದು ಆ ಡೈರೆಕ್ಟರ್ಸು ಸಂಬಂಧಪಟ್ಟಿದ ಅಧಿಕಾರಿಗಳು ಹೋಗಿ ಅದನ್ನ ನೋಡಿ ಅದನ್ನ ಮಾಹಿತಿ ಕೊಡೋದು ತುಂಬಾ ಉತ್ತಮವಾದಂಥದ್ದು. ಅವ್ರು ಕೆಲಸ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರೋರು. ಅದೇ ರೀತಿ ನಮ್ಮ ಡಿ ಎಸ್ ಜಗದೀಶ್ ಸರ್ ಅವರು, ಡಿ ಎಚ್ ಒ ಶ್ರೀನಿವಾಸ್ ಅವರು, ಇದಕ್ಕೆ ಮುಂಚೆ ಇಲ್ಲಿ ಡಿ ಎಸ್ ಆಗಿದ್ದು ರಿಟೈರ್ಡ್ ಆಗಿ ಇವತ್ತು ಅವ್ರನ್ನೂ ಕರೆದಿದ್ದೀವಿ ಬರಬೇಕು ಅಂತ. ನಮ್ಮ ಎಲ್ಲಿ ಸರ್ ವಿಜಯ್ ಕುಮಾರ್ ಸರ್ ಇದ್ದೀರಾ? ಇದ್ದೀರಾ? ಅವರು ಸ್ವಲ್ಪ ಆಕ್ಟಿವ್ ಆಗಿ ಕೆಲಸ ಮಾಡಿದ್ರು. ಈ ಬ್ಲಾಕ್ ಆಗ್ಬೇಕಂತ ಹೇಳಿದ್ರೆ ಅವರು ಇದರಲ್ಲಿ ಭಾಗಸ್ಥರೇ. ಅವರಿದ್ದಾಗ ನಾವೆಲ್ಲ ಸ್ಟಾರ್ಟ್ ಮಾಡಿಸಿದ್ರು, ಆಮೇಲೆ ಅದನ್ನ ಪ್ರಯತ್ನ ಮಾಡಿ ಎಲ್ಲವನ್ನು ಮಾಡಿದ್ದಾರೆ.
ಸ್ವಲ್ಪ ಕೆಲಸ ಸ್ಲೋ ಆಗ್ತಾ ಇದೆ. ಅದು ನಮ್ದು ಯಾವುದು ಹತ್ತು ಕೋಟಿ ರೂಪಾಯಿದು ಆಲ್ಟ್ರೇಷನ್ ವರ್ಕ್ಸ್ದು ಸ್ವಲ್ಪ ಸ್ಲೋ ಆಗ್ತಾ ಇದೆ. ಸ್ಲೋ ಆಗೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಾವು ಬೆಡ್ಗಳು ನಮಗೆ ಶಾರ್ಟೇಜ್ ಇದೆ. ಯಾಕಂದರೆ ಶಾರ್ಟೇಜ್ ಇಲ್ಲ, ಬೆಡ್ಗಳು ಹೈಯೆಸ್ಟ್ ಇದೆ ನಮ್ಮ ಹತ್ರ. ಆದರೆ ಪೇಷಂಟ್ಸ್ ಇರೋದ್ರಿಂದ ನಾವು ಅಲ್ಲಿ ಆಲ್ಟ್ರೇಷನ್ ವರ್ಕ್ಸು ಜಲ್ದಿ ಮಾಡೋಕ್ಕಾಗ್ತಾ ಇಲ್ಲ. ಇವಾಗ ಅದನ್ನೇನು ಮಾಡಿದ್ದೀವಿ, ಇವಾಗ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡ್ಕೊಳ್ತೀವಿ ಎಲ್ಲ. ಇಲ್ಲಿಗೆ ಇದಕ್ಕೆ ಶಿಫ್ಟ್ ಆದಾಗ ಏನಾಗುತ್ತೆ ನಮಗೆ, ನಮ್ಗೆ ಅಷ್ಟು ಬೆಡ್ ಖಾಲಿ ಆಗುತ್ತೆ. ಆವಾಗ ಅದನ್ನೆಲ್ಲ ಆಲ್ಟ್ರೇಷನ್ನು ಸ್ವಲ್ಪ ಶಿಫ್ಟ್ ಮಾಡಿಕೊಂಡು ಆಲ್ಟ್ರೇಷನ್ ಮಾಡಿಕೊಂಡು ಒಂದು ಐದು ಆಲ್ಟ್ರೇಷನ್ ಮಾಡ್ತೀವಿ, ಐದು ಶಿಫ್ಟ್ ಮಾಡ್ತೀವಿ. ಆ ಐದು ರೆಡಿ ಆದಮೇಲೆ ಆ ಕಡೆ ಆ ಐದಕ್ಕೆ ಬೇರೆ ಶಿಫ್ಟ್ ಮಾಡಿಕೊಂಡು ಈ ಥರ, ಯಾಕಂದರೆ ಪಬ್ಲಿಕ್ ಇಂಟ್ರೆಸ್ಟ್ ಮೇಲೆ ನಿಧಾನವಾಗಾದ್ರೂ ಒಳ್ಳೆ ಕೆಲಸ ಮಾಡ್ತೀವಿ, ಸುಚಿತವಾದಂಥ ಕೆಲಸ ಮಾಡ್ತೀವಿ. ಎಲ್ಲೇ ಆಗಲಿ ನಾವು ಕಾಂಪ್ರಮೈಸ್ ಆಗುವಂಥ ಪ್ರಶ್ನೆನೇ ಇಲ್ಲ. ನಮ್ಮ ದೃಷ್ಟಿಯೆಲ್ಲ ಒಂದೇ ನಮ್ಗಿರೋದೆಲ್ಲ. ನಮ್ಮ ದೃಷ್ಟಿಯೆಲ್ಲ ಹೆಂಗಿರುತ್ತೆ ಅಂತ ಹೇಳಿದ್ರೆ, ನಮ್ಗೆಲ್ಲರೂ ನಮ್ಮ ಕಾಂಗ್ರೆಸ್ ಪಕ್ಷ, ನಮ್ಮ ನಾಯಕರು, ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಣ್ಣ ಅವರು, ನಮ್ಮೆಲ್ಲರ ದೃಷ್ಟಿ ಒಂದೇ, ಜನಗಳ ದೃಷ್ಟಿ ಅಷ್ಟೇ. ನಮಗೆ ಜನಗಳಿಗೆ ಏನಾದರೂ ಉಪಯೋಗ ಮಾಡಬೇಕು. ಇವತ್ತು ನಾವು ನೆನ್ಸ್ಕೊಳ್ತೀವಿ, ಇವತ್ತು ನಮ್ಮ ದೇಶದಲ್ಲಿ, ಇವತ್ತು ನಮ್ಮ ಜಿಲ್ಲೆನಲ್ಲೇ ಲೆಕ್ಕ ಮಾಡ್ಕೊಳ್ಳಿ, ಕೆ ಸಿ ರೆಡ್ಡಿ ಅವ್ರನ್ನ ನೆನ್ಸ್ಕೊಳ್ತೀವಿ, ಎಂ ವಿ ಕೃಷ್ಣಪ್ಪನವ್ರನ್ನ ನೆನ್ಸ್ಕೊಳ್ತೀವಿ, ಟಿ ಚೆನ್ನಯ್ಯನವ್ರನ್ನ ನೆನ್ಸ್ಕೊಳ್ತೀವಿ, ಲತೀಫ್ ಸಾಬ್ ಅವ್ರನ್ನ ನೆನ್ಸ್ಕೊಳ್ತೀವಿ, ಶ್ರೀನಿವಾಸ್ ಗೌಡ್ರನ್ನ ನೆನ್ಸ್ ಯಾಕೆ ನೆನ್ಸ್ಕೊಳ್ತೀವಿ ಅಂದ್ರೆ ಅವರು ಜಿಲ್ಲೆಗೋಸ್ಕರ ಕೆಲಸ ಮಾಡುವಂಥವ್ರು. ಆ ಥರ ನಮ್ಮದು ಏನಾದರೂ ಒಂದು ಕೊಡುಗೆ ಇರಬೇಕು ಅಂತ ನಾವು ಮಾಡಬೇಕು ಅಂತ ಒಂದು ಆಸೆ ಇದೆ ನಮಗೆ. ಖಂಡಿತವಾಗ್ಲೂ ಕೋಲಾರ ರಿಂಗ್ ರೋಡನ್ನು ಮಾಡೇ ಮಾಡ್ತೀವಿ, ಹಾಗೆ ಆಗುತ್ತೆ. ಡಿ ಪಿ ಆರ್ ಮೂರು ಕೋಟಿ ಕೊಟ್ಟಿದ್ದಾರೆ, ಆಗುತ್ತೆ ಅದು. ಮೆಡಿಕಲ್ ಕಾಲೇಜು ಈಗ ತಾರೆ ನಮ್ಮ ಉಸ್ತುವಾರಿ ಮಂತ್ರಿ ಸುರೇಶ್ ಅಣ್ಣ ಅವರೇ ಹೇಳಿದ್ರು, ಏನು ಹೋದ್ಸಲಿ ನಾವು ಪಿ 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 ಮಾಡಲಲ್ಲಿ ಮಾಡಿದ್ವಿ, ಅದು ಯಾರು ಪಿ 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 ಮಾಡಲ್ ಯಾರು ಬಂದಿಲ್ಲ. ಅದು ಆರೋಪಗಳು ಬಂತು ನಮ್ಮ ಮೇಲೆ, ಅಲ್ಲಲ್ಲಿ ಮಾತಾಡಿದ್ರು ಜನ, ನಾನು ಸುರೇಶ್ ಅಣ್ಣನೇ ಸೇರಿ ಅದು ಪಿ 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 ಮಾಡಲ್ ಮಾಡ್ಕೊಂಡ್ಬಿಡ್ತಾರೆ ಇವರು, ಅದಕ್ಕೆ ಪಿ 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 ಮಾಡಲ್ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ಅಂತ. ಅದಕ್ಕೆ ನಾವು ಸೈಲೆಂಟ್ ಆಗ್ಬಿಟ್ಟು ಬೇಡಪ್ಪ, ಯಾಕೆ ಬೇಕಾ ಕೆಟ್ಟ ಹೆಸರು ನಮಗೆ ಅಂತ. ಮಾಡ್ಕೊಳ್ಳೋ ದೊಡ್ಡ ವಿಷಯ ಮಾಡ್ಕೋಬೇಕಂದ್ರೆ ಮಾಡ್ಕೊಳ್ತೀವಿ, ನಾವೇನು ಅಡ್ಡ ಏನೇ ಇಲ್ಲ. ಆದ್ರೆ ಆ ಕೆಲಸ ನಾವು ಮಾಡಕ್ ಹೋಗೋದಿಲ್ಲ. ಇವತ್ತು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಅಂತಾನೆ ನಾವು ಅನೌನ್ಸ್ ಮಾಡಿಸ್ತೀವಿ. ಈ ವರ್ಷ ಒಂದು ವರ್ಷ ಆಯಿತು, ಈ ಬಜೆಟಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಅನೌನ್ಸ್ ಮಾಡಿಸಿ ನಮಗೇನಂದ್ರೆ ಮೆಡಿಕಲ್ ಕಾಲೇಜ್ ನಮ್ಗೆ ಆಗ್ಬೇಕು. ಚಿಕ್ಕಬಳ್ಳಾಪುರ ನಾವು ಇಬ್ರು ಒಂದು ಜೊತೆಯಲ್ಲಿದ್ದವರು, ಜಿಲ್ಲೆ ಬಂದು ಕೋಲಾರ ಜಿಲ್ಲೆನೆ. ಚಿಕ್ಕಬಳ್ಳಾಪುರ ಸಪ್ರೇಟ್ ಆಯಿತು. ಇವತ್ತು ಇವ್ರ ಅಣ್ಣ ಅವ್ರ ತಮ್ಮ, ತಮ್ಮ ಊರಲ್ಲಿ ಬಂದ್ಬಿಟ್ಟು ಮೆಡಿಕಲ್ ಕಾಲೇಜ್ ಆಯಿತು. ಯಾಕೆ ಆಯಿತು ಮೆಡಿಕಲ್ ಕಾಲೇಜು? ಅಲ್ಲಿರುವಂಥ ಮಂತ್ರಿಗಳು ಅವರೆಲ್ಲ ಸೇರಿ ಮಾಡಿಕೊಂಡ್ರು, ಮೆಡಿಕಲ್ ಕಾಲೇಜ್ ಆಯಿತು. ಕೋಲಾರ ಜಿಲ್ಲೆಗೆ ಆಗಿಲ್ಲ. ಅದರಿಂದ ಕೋಲಾರ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಖಂಡಿತವಾಗ್ಲೂ ಉಸ್ತುವಾರಿ ಮಂತ್ರಿಗಳು ಹೇಳಿದ್ದಾರೆ. ಆಮೇಲೆ ಬರ್ತಾ ಬರ್ತಾ ನನ್ನ ಕಾರಲ್ಲಿ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್ರಿಗೆ ಹೇಳಿದೆ, ಸರ್ ನೀವು ಇದನ್ನ ಒಂದು ಪ್ರಪೋಸಲ್ ಆಗಿ ಕೊಡಬೇಕು, ಮೆಡಿಕಲ್ ಕಾಲೇಜ್ ಆಗಬೇಕು ಅಂತ. ಅದು ಮೆಡಿಕಲ್ ಕಾಲೇಜ್ ಬರೋದು ಅದು ಅದು ಬೇರೆ ಡಿಪಾರ್ಟ್ಮೆಂಟ್ ಇದೆ, ಸಾಹೇಬ್ರಿಗೆ ಬರೋದಿಲ್ಲ. ಆದ್ರೂ ಕ್ಯಾಬಿನೆಟಲ್ಲಿ ಯಾರೆಲ್ಲ ಎಲ್ಲರೂ ಇರ್ತಾರಲ್ಲ, ನೆಸಿಟಿ ಇದೆ ಅಂತ ಅವರು ಒಂದು ಒತ್ತಡವನ್ನು ಹಾಕ್ಬೇಕಲ್ಲಿ ಅಂತೇಳಿ ಇದೆ. ಈ ಸಲ ಸಿ ಎಮ್ ಹೇಳಿದರೆ ಸೇರಿಸ್ಕೊಳ್ತೀವಿ ಅಂತ. ನಾವು ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗಲ್ಲ. ಇಡೀ ಕರ್ನಾಟಕದಲ್ಲಿ ಹೈಯೆಸ್ಟ್ ದುಡ್ಡು ಕಾಲೇಜಸ್ಗೆ ನೂರು ಕೋಟಿ ರೂಪಾಯಿ ದುಡ್ಡು ತೊಗೊಂಡಿರೋದು ಹೈಯರ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಮಂತ್ರಿ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಇಲ್ಲ ಅಷ್ಟು ದುಡ್ಡು. ನಮ್ಗೆ ಅಷ್ಟು ಕೋಲಾರ ತಾಲೂಕಿಗೆ ಅಷ್ಟು ದುಡ್ಡು ಕೊಟ್ಟಿದ್ದಾರೆ, ಅದಕ್ಕೆ ಸಂತೋಷವಾಗಿದೆ. ಸ್ಟಾಮ್ ವಾಟರ್ ಡ್ರೈನ್ದು ಇವಾಗ ನಿಮ್ಗೆಲ್ಲರಿಗೂ ಗೊತ್ತು, ಏಜಾಜ್ ಬೈ ಕೌನ್ಸಿಲರ್ ಏಜಾಜ್ ಬೈ, ನೀವೆಲ್ಲ ನಮ್ಮ ಕೌನ್ಸಿಲರ್ಸ್ ಎಲ್ಲ ಇದ್ದೀರಾ ಇಲ್ಲಿ, ಇಲ್ಲೇ ಇದ್ದೀರಾ, ನಮ್ಮ ಶಫಿಯನ್ ಅವರು ಇದ್ದಾರೆ, ನಮ್ಮ ಫೈಜ್ ಎಲ್ಲ ಇದ್ದಾರೆ, ನೀವೆಲ್ಲ ಇದ್ದೀರಾ. ಎಷ್ಟು ಡೇಂಜರ್ ಆ ಅಂತರ್ಗಂಗೆ ಬೆಟ್ಟದಿಂದ ಬರುವಂಥ ನೀರು ಪಾಪ ಮನೆಗಳಿಗೆ ನುಗ್ಗಿ ರಾತ್ರಿ ಮಲ್ಕೊಳ್ದೆ ಟೇಬಲ್ ಮೇಲೆ ಹತ್ತಿ ನಿಂತ್ಕೊಂಡು ಕೂತ್ಕೊಂಡಿರೋರು. ಇವಾಗ ಸ್ಟಾಮ್ ವಾಟರ್ ಡ್ರೈನಿಗೆ ತೊಂಬತ್ತು ಕೋಟಿ ಟೆಂಡರ್ ಆಯಿತು, ಎಲ್ಲ ಆಗಿದೆ. ನಜೀರಣ್ಣವ್ರು ನಾವು ಬರುವಾಗ ಅದು ಮಾತಾಡ್ಕೊಂಡ್ ಬಂದ್ವಿ, ಇಮಿಡಿಯೇಟ್ ಆಗಿ ಪೂಜೆ ಮಾಡ್ಬೇಕನ್ನ ಅಂತ ಹೇಳಿದೀವಿ. ಖಂಡಿತವಾಗ್ಲೂ ಅದನ್ನು ಕಂಪ್ಲೇಂಟ್ ಮಾಡ್ತೀವಿ. ಯಾವುದು ಕಂಪ್ಲೇಂಟ್ ಮಾಡಿದ್ರೆ ಮೊನ್ನೆ ರೋಡ್ಗಳದ್ದೆಲ್ಲ ಪೂಜೆ ಮಾಡಿದ್ವಿ, ನೀವೆಲ್ಲ ಜೊತೆಯಲ್ಲಿದ್ರಿ, ಎಲ್ಲರೂ ನಮ್ಮ ಶಿವಣ್ಣವರು ಎಲ್ಲರೂ ಇದ್ರು, ನಮ್ಮ ಗೌತಮ್ ಸರ್ ಎಲ್ಲ ಎಲ್ಲ ರೋಡ್ಗಳ ಪೂಜೆ ಎಲ್ಲ ಮಾಡಿದ್ದೀವಿ, ಎಲ್ಲ ಮಾಡ್ಕೊಂಡು ಹೋಗಿದ್ದೀವಿ. ಎಲ್ಲವನ್ನು ನಾವು ನಿಧಾನ ಆದ್ರೂ ಕೆಲಸ ಮಾಡೋಕೆ ನಾವು ಸಿದ್ಧವಾಗಿದ್ದೀವಿ. ಯಾವುದೇ ಅದರಲ್ಲಿ ಅನುಮಾನ ಡೌಟ್ ಏನಿಲ್ಲ ಸರ್. ಒಂದು ವಾರ ಲೇಟ್ ಆಗ್ಬೋದು, ಒಂದು ತಿಂಗಳು ಲೇಟ್ ಆಗ್ಬೋದು, ಆದರೆ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಒರಿಜಿನಲ್ ವಾಸ್ತವಾಂಶದ ಕೆಲಸವನ್ನೇ ನಾವು ಮಾಡ್ತೀವಿ. ಒರಿಜಿನಲ್ ವಾಸ್ತವಾಂಶದ ಕೆಲಸವನ್ನೇ ಮಾಡ್ತೀವಿ, ಯಾವುದು ಸುಳ್ಳು ಹೇಳೋದಿಲ್ಲ, ಕರೆಕ್ಟಾಗಿರುವಂಥ ಕೆಲಸ ಮಾಡ್ತೀವಿ. ಯಾವತ್ತು ಕರೆಕ್ಟಾಗಿ ಕೆಲಸ ಆಗುತ್ತೆ ಅಂತೇಳಿ ಯಾವತ್ತು ನಾವು ಪರ್ಸೆಂಟೇಜ್ಗಳು ತೊಗೊಳ್ಳಲ್ಲ ಅವತ್ತು ಕರೆಕ್ಟಾಗಿ ಕೆಲಸ ಆಗುತ್ತೆ. ಪರ್ಸೆಂಟೇಜ್ ತೊಗೊಂಡ್ರೆ ಕೆಲಸ ಕರೆಕ್ಟಾಗಿ ಆಗಲ್ಲ, ಅದು ನಿಜ ಗೊತ್ತಿರುವಂಥ ವಿಚಾರನೇ ಎಲ್ಲರಿಗೂ. ಆದ್ರಿಂದ ಒಳ್ಳೆ ಕೆಲಸ ನಡೀತಾ ಇದೆ. ಕೋಲಾರ ತಾಲೂಕಿನ ಅಭಿವೃದ್ಧಿ ವಿಚಾರದಲ್ಲಿ ನಾವು ಹಿಂದೆ ಹೋಗೋದಿಲ್ಲ. ನಾನಾಗ್ಬೋದು, ನಮ್ಮ ಎಮ್ ಎಲ್ ಸಿ ಅನಿಲಣ್ಣವ್ರಾಗ್ಬೋದು, ನಜೀರಣ್ಣವ್ರಾಗ್ಬೋದು, ನಮ್ಗೆಲ್ಲ ಸಹಕಾರ ಮಾಡಿದ್ದಾರೆ, ಎಲ್ಲರೂ ಸಹಕಾರ ಮಾಡ್ತಾ ಇದ್ದಾರೆ. ಒಂದ್ ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ನಮ್ಮ ಎಂ ಪಿ ಅವರು ಇದರಲ್ಲಿ ನಮ್ಗೆ ಸಹಕಾರ ಕೊಡ್ತಾರೆ. ಅವರು ಏನು ಡಿಸ್ಟರ್ಬ್ ಇಲ್ಲ, ಅಬ್ಬಾ ಮಾಡ್ಬೇಕು, ನಾನೆಲ್ಲ ಬರ್ಬೇಕಾ ಬರ್ತೀನಿ ನಡೀರಿ, ಎಲ್ಲಾದ್ರೂ ಏನಾದ್ರು ಹೇಳ್ಬೇಕಾ ಬರ್ತೀನಿ ನಡೀರಿ ಅಂತ ಯಾವತ್ತು ನಮ್ಗೆ ಸಹಕಾರ ಕೊಡೋರು ಇದ್ದಾರೆ ಅಂಥವ್ರಿಗೆ ನಾವು ಸಪೋರ್ಟ್ ಮಾಡಬೇಕು. ಆಮೇಲೆ ಡಯಾಲಿಸಿಸ್ ಯೂನಿಟ್, ಡಯಾಲಿಸಿಸ್ ಕೆಳಗಡೆ ಇರೋದು ಹನ್ನೆರಡು ಹನ್ನೆರಡು ಬೆಡ್ ಅಲ್ಲ ಸರ್, ಹನ್ನೆರಡು ಬೆಡ್ ಕೆಳಗಡೆ ಇರೋದು. ಮೇಲ್ಗಡೆ ಇವಾಗ ಇಪ್ಪತ್ತು ಬೆಡ್ಡನ್ನು ಮಾಡಿದ್ದೀವಿ. ಅದು ಬಿಟ್ಟು ಸೆಪ್ಟಿಕ್ ಡಯಾಲಿಸಿಸ್ ಅಂತ ನಾಲ್ಕು ಬೆಡ್ಡು ಸಪ್ರೇಟ್ ಮಾಡಿದ್ದೀವಿ. ಅದು ಸೇರಿ ಇಪ್ಪತ್ತು, ಆ ಇಪ್ಪತ್ತು ಬೆಡ್ಡು. ಆ ಸೆಪ್ಟಿಕ್ ಅಂತ ಒಂದು ನಾಲ್ಕು ಸಪ್ರೇಟಾಗಿ ಮಾಡಿದ್ವಿ. ಆಮೇಲೆ ಅವ್ರಿಗಲ್ಲಿ ಲಾಂಜ್ ಮಾಡಿದ್ವಿ, ಅವ್ರೇನು ಊಟ ತಿನ್ನಬೇಕು, ಏನಾದರೂ ತಿನ್ನಬೇಕು, ಅವ್ರಿಗೇನಾದರೂ ಊಟ ಬಿಡಬೇಕು, ಟಾಯ್ಲೆಟ್ಸ್ ಮಾಡಿದ್ದೀವಿ, ಸ್ನಾನ ಪ್ಯಾಂಟ್ರೀಸ್ ಎಲ್ಲ ಮಾಡಿಕೊಟ್ಟಿದ್ದೀವಿ. ಎಲ್ಲಿದೆ ಅದು ತೋರಿಸಿ ನೀವು ಬೇರೆ ಎಲ್ಲಾದರೂ ನೋಡೋಣ, ಬೇರೆ ಹಾಸ್ಪಿಟಲ್ಸಲ್ಲಿ ನಾವೆಲ್ಲ ಐಡಿಯಾಗಳು ಮಾಡಿ ಅದನ್ನು ಮಾಡಿ ಅಷ್ಟೆಲ್ಲ ಮಾಡಿಕೊಟ್ಟಿದ್ದೀವಿ. ಅದಾಗ್ಬೋದು. ಇವಾಗೆಲ್ಲ ನೀವು ನೋಡಿದ್ರೆ ಎಲ್ಲ ಇವಾಗ ಪತ್ರಕರ್ತರು ಎಕೋದು ಎಲ್ಲ ನಾಲ್ಕು ವರ್ಷಗಳ ಹಿಂದ್ಗಡೆ ಬಂದಿರುವಂಥದ್ದು ಇವಾಗೆಲ್ಲ ಸೆಟಪ್ ಮಾಡಿ ಎಲ್ಲ ಮಾಡಿ ಒಂದೊಂದಾಗಿ ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಇಲ್ಲ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಬೆಂಬಲ ಎಲ್ಲವೂ ಇದೇ ಥರ ಇರಲಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಸುರೇಶ್ ಅವ್ರು ಅವಾಗ ಅವಾಗ ನಮ್ಗೆ ಜ್ಞಾಪಿಸ್ಕೊಳ್ತಾ ಇದ್ರೆ ಸಾಕು ನಮ್ಗಷ್ಟೇ. ಅವಾಗ ಅವಾಗ ಮಂಜು ಅಂತ ಫೋನ್ ಮಾಡಬೇಕು, ಕರಿಬೇಕು, ನೂರು ಕೋಟಿ, ಇನ್ನೂರು ಕೋಟಿ, ಐನೂರು ಕೋಟಿ ಅಂತ ಕೊಡ್ತಾ ಇರ್ತಾರೆ. ಹಂಗೆ ಮುಂದಕ್ಕೂ ನಮಗೆ ಕೊಟ್ಕೊಂಡು ಹೋಗ್ತಾ ಇದ್ರೆ ಏನು ತೊಂದರೆ ಏನೂ ಇಲ್ಲ ನಮಗೆ. ನಿಮ್ಮ ಜೊತೆನೇ ಹಂಗೆ ಕಂಟಿನ್ಯೂ ಆಗಿ ನಾವು ನೀವು ಕೊಡೋದು ತಗೊಂಡು ತಗೊಂಡು ಹಂಗೆ ಜನಗಳಿಗೆ ಹಂಚ್ಕೊಂಡು ಹೋಗ್ತಾ ಇರ್ತೀವಿ, ರೋಡ್ಗಳು ಎಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಅದ ಅದೇ ಟೌನ್ ರೋಡ್ಸ್ ಇದೇನ ಇವಾಗ ಇವಾಗ ಒಂದು ಐವತ್ತು ಕೋಟಿದು ಕೆಲಸ ಮಾಡಬೇಕು, ಇನ್ನೊಂದು ಐವತ್ತು ಕೋಟಿ ಸ್ಪೆಷಲ್ ಗ್ರ್ಯಾಂಟ್ ಇದೆ, ಅದನ್ನ ನೆಕ್ಸ್ಟು ಪ್ಲ್ಯಾನ್ ಮಾಡ್ತೀವಿ. ಐವತ್ತು ಕೋಟಿ ಇದೆ. ಅದು ಬಿಟ್ಟು ಇನ್ನೂ ಒಂದು ಇಪ್ಪತ್ತೈದು ಕೋಟಿ ಇದೆ ಅಣ್ಣ. ಟೋಟಲು ನೂರಿಪ್ಪತ್ತೈದು ಕೋಟಿ ಟೌನ್ಗೆ ಟೌನ್ಗೆ ಟೋಟಲು ನೂರಿಪ್ಪತ್ತೈದು ಕೋಟಿ. ಇವಾಗ ಈಗಾಗಲೇ ಐವತ್ತು ಕೋಟಿದು ಪ್ಲ್ಯಾನ್ ಮಾಡೋದು ಎಲ್ಲರಿಗೂ ಗೊತ್ತಿದೆ, ವಾರ್ಡ್ ವೈಸ್ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಇನ್ನೊಂದು ಎಪ್ಪತ್ತೈದು ಕೋಟಿನೂ ಇದೆ, ಅದನ್ನು ಮಾಡ್ತೀವಿ. ಇದು ಕೆಲಸ ಮುಗಿದ ಮೇಲೆ ಅದನ್ನು ಮಾಡ್ತೀವಿ. ಆಮೇಲೆ ನಮ್ಮ ಡೆಲ್ಟಿಂದ ಬಂದ್ಬಿಟ್ಟು ಟೆಂಡರ್ ಒಂದಾಗಿದೆ, ಯು ಜಿ ಡಿದು ಅದೆಲ್ಲ ಟೆಂಡರ್, ಅದೆಲ್ಲ ಸ್ವಲ್ಪ ಕೋರ್ಟಲ್ಲಿ ಚಿಕ್ಕ ಸಮಸ್ಯೆ ಇದೆ, ಅದನ್ನು ಕ್ಲಿಯರ್ ಮಾಡ್ತೀವಿ, ಇದೆಲ್ಲ ಮಾಡ್ತೀವಿ. ಯಾವುದು ನಾವು ಮಾಡಿದೀವಿ ಅದು ಸುಳ್ಳು ಹೇಳ್ತೀವಿ. ಆಮೇಲೆ ಇವಾಗ ನಾವೆಲ್ಲ ಹೇಳಿದ್ದು ಯಾರಿಗಾದ್ರೂ ದಯವಿಟ್ಟು ಡಾಕ್ಯುಮೆಂಟ್ಸ್ ಬೇಕಂದ್ರೆ ಕೇಳಿ, ನಾವು ಡಾಕ್ಯುಮೆಂಟ್ಸ್ ಎಲ್ಲ ಎವ್ರಿ ಟೈಮ್ ಎವ್ರಿ ಮಂತ್ ಫೈಲನ್ನು ಮಾಡಿದ್ದೀನಿ. ಯಾವ್ಯಾವ ಡಾಕ್ಯುಮೆಂಟು ಏನು, ಯಾವ ಕೆಲಸ, ಯಾವ ವರ್ಕು, ವರ್ಕ್ ಆರ್ಡರ್ ಯಾವ್ದಾಗಿದೆ, ಯಾವ್ದು ಟೆಂಡರ್ ಪ್ರೋಗ್ರೆಸ್ ಅಲ್ಲಿ ಇದೆ ಅಂತೆಲ್ಲ ಡಾಕ್ಯುಮೆಂಟ್ಸ್ ಫೈಲ್ ಮಾಡಿಟ್ಟಿದ್ದೀನಿ. ಯಾರಾದರೂ ಬೇಕಂದ್ರೆ ಬಂದು ತೊಗೊಳಂಗಿದ್ರೆ ತೊಗೊಳ್ಳಿ, ಇಲ್ಲ ನನಗೆ ಮೆಸೇಜ್ ಹಾಕಿದ್ರೆ ಅವ್ರು ರಿಜಿಸ್ಟರ್ ಪೋಸ್ಟನ್ನು ಆ ಡಾಕ್ಯುಮೆಂಟ್ಸ್ ಎಲ್ಲ ಕಳ್ಸ್ಕೊಡೋದಕ್ಕೆ ನಾನು ಸಿದ್ಧವಾಗಿದ್ದೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.